ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವ್ಲಾಗ್ನ ಆಫ್ಟರ್ನೂನಿಂದ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಅಪ್ಡೇಟ್ ಏನೇನಿರುತ್ತೆ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ಅಪ್ಪನ ಸ್ಕೂಲಿಂದ ಕರ್ಕೊಂಬರೋದಕ್ಕೆ ಹೋಗಿದ್ದೆ. ಸ್ಕೂಲಿಂದ ಕರ್ಕೊಂಬಂದು ಅವನನ್ನು ಫ್ರೆಶ್ ಅಪ್ ಮಾಡಿ ಅವನನ್ನು ರೆಡಿ ಮಾಡಿಕೊಂಡು ಇವತ್ತು ಮಂಡ್ಯಗೆ ಹೋಗಬೇಕು. ಸೊ ನಾಳೆ ಝೂಗೆ ಹೋಗಬೇಕಿದೆ, ಮೈಸೂರು ಝೂಗೆ. ಸೊ ಹಾಗಾಗಿ ಅವನನ್ನು ಸ್ಕೂಲಿಂದ ಕರ್ಕೊಂಡು ಬಂದು ಅವನನ್ನು ಫ್ರೆಶ್ ಅಪ್ ಎಲ್ಲ ಮಾಡಿ ಒಂದು ಆಮ್ಲೆಟ್ ಹಾಕಿ ಸಾಂಬಾರಿತ್ತು, ಅನ್ನ ಮಾಡಿದ್ದೆ, ಚಿಕನ್ ಸಾರು, ಅವನಿಗೂ ಕೂಡ ತಿನ್ನಿಸ್ಕೊಂಡು ನಾನು ಕೂಡ ತಿನ್ಕೊಂಡು ರೆಡಿಯಾಗಿ ಇಬ್ಬರೂ ಕೂಡ ಹೊರಟ್ವಿ. ನನ್ನ ತಮ್ಮ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಡ್ತೀನಿ ಅಂತ ಅಂದ. ಸೊ ಹಾಗಾಗಿ ನಾನು, ನನ್ನ ತಮ್ಮ, ನನ್ನ ಮಗ ಮೂರು ಜನನೂ ಕೂಡ ಕುಣಿಗಲ್ಗೆ ಹೋದ್ವಿ. ಅಲ್ಲಿಂದ ಮೈಸೂರು ಬಸ್ನ ಹತ್ಕೊಂಡು ಮಂಡ್ಯ ಸ್ಟಾಪ್ ತೊಗೊಂಡಿರೋದು. ಸೊ ನಮ್ಮ ಪಕ್ಕ ಒಂದು ಆಂಟಿ ಕೂತಿದ್ರು, ಅವರು ಅಪ್ಪುಗೆ ಬಿಸ್ಕೆಟ್ ಎಲ್ಲನೂ ಕೊಟ್ಟರು ತಿನ್ಕೊಂಡು. ಆಮೇಲೆ ನಮ್ಮ ಮನೆಯವರು ಡೈರೆಕ್ಟಾಗಿ ಹುಲಿಯೂರು ದುರ್ಗದ ಹತ್ರ ಹತ್ಕೊತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಅವರು ಅಲ್ಲಿಂದ ಹತ್ಕೊಂಡ್ರು ಅದೇ ಬಸ್ಸಿಗೆ. ಅವರು ಕೂಡ ಪ್ಲೇನ್ ಕೇಕು ಮತ್ತು ಡಾರ್ಕ್ ಫ್ಯಾಂಟಸಿ ತೊಗೊಂಬಂದಿದ್ರು, ಏನಾದ್ರು ಬೇಕು ಅಂತಿದ್ದ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಕೊಟ್ಟು ನಾವು ಕೂಡ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬಸ್ಸಲ್ಲಿ ಮಂಡ್ಯ ಕಡೆಗೆ ಜರ್ನಿನ ಶುರು ಮಾಡಿದ್ವಿ. ಆ್ಯಂಡ್ ಮುಕ್ಕಾಲು ಭಾಗ ಆಲ್ರೆಡಿ ನಾವು ಹೋಗಿ ರೀಚ್ ಆಗಿದ್ವಿ. ಆಮೇಲೆ ಅಲ್ಲಿಂದ ಮಂಡ್ಯದಿಂದ ಆಟೋ ಮಾಡಿಕೊಂಡು ನಮ್ಮ ಜ್ಯೋತಿಯವ್ರ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ರೋಡು ಮಿಸ್ ಆಯಿತು. ಸೊ ಹಂಗಾಗಿ ಜ್ಯೋತಿನೇ ಆಮೇಲೆ ಮೇನ್ ರೋಡ್ ನಾವೆಲ್ಲಿದ್ವಿ ಅಲ್ಲಿಗೆ ಬಂದು ಅಲ್ಲಿಂದ ಅವಳು ಮನೆಗೆ ಕರ್ಕೊಂಡು ಹೋದ್ಲು. ಸ್ವಲ್ಪ ಒಂದೊಂದು ಸರಿ ಕನ್ಫ್ಯೂಸ್ ಆಗಿಬಿಡುತ್ತೆ ಇದೇ ರೀತಿ. ಎಷ್ಟೊಂದು ಸರಿ ಬಂದಿದ್ದೀನಿ, ಆದರೂ ಒಂದೊಂದು ಸರಿ ಬಂದಾಗ ಒಂದೊಂದು ಸೈಡಿಂದ ಬರ್ತಿದ್ವಿ. ಆ್ಯಂಡ್ ಆಮೇಲೆ ಮನೆಗೆ ಹೋದ್ಮೇಲೆ ಆ್ಯಪಲ್ನ ಕಟ್ ಮಾಡಿಕೊಟ್ಲು, ತಿನ್ಕೊಂಡು ಅವಳದು ಮದುವೆದು ವೀಡಿಯೋ ಪ್ಲೇ ಮಾಡಿಕೊಂಡು ಟಿ ವಿಯಲ್ಲಿ ನೋಡ್ತಾ ಕೂತಿದ್ವಿ. ನಾನು ಹೆಂಗೆ ಹೆಂಗಿದ್ದೀನಿ, ನಾನು ಆವಾಗಲೇ ಸೆವೆನ್ ಇಯರ್ಸ್ ಬ್ಯಾಕೇ ನಾನು ಮೆಹಂದಿ ಆರ್ಟಿಸ್ಟು. ನಾನು ಅವಳ ಮದುವೆಗೆ ಮೆಹಂದಿ ನಾನೇ ಹಾಕಿದ್ದು. ಯಾವ ರೀತಿ ಮೆಹಂದಿ ಹಾಕಿದ್ದೀನಿ ಅದರದ್ದು ವೀಡಿಯೋನು ಕೂಡ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೀನಿ. ಬನ್ನಿ ಹೆಂಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು ನೀವು ಕೂಡ ಲೈವಾಗೆ ನೋಡೋರಂತೆ.
ಅವನು ಯಾರು ತೋರ್ತಾನೆ? ಎಣ್ಣೆ ಕುಡ್ಬಿಟ್ಟು
ತಾಯಿ ಕಣೋದು.
ಕೀರು ಕಳಿಸ್ಬೇಕು ಈಗ ಅವಳು ಕೀರು ಈಗ ಫುಲ್ ಹರ್ಷಿತ
ಯಾರು
ಒಳ್ಳೆ ಹರ್ಷಿತ ಕತೆ.
ಚೆನ್ನಾಗಿ ತಾಯ. ಓ ತಾಯಿ, ನೀನು ಬಂದಲ್ಲವ, ನೀನು ಬಂದಲ್ಲವ ತಾಯಿ.
ಹರ್ಷಿತ್ ಏನೋ ನಗಿಸ್ತವನ್, ನಾನೇ ಬರೀ ಮದುವೆ ತುಂಬ. ಇಬ್ರು ಮಕ್ಕಳು ಚೆನ್ನಾಗಿ ಕಾಣಿಸ್ತಾ ಇದ್ದೆ ನಾನು.
ಅಲ್ಲ, ಅವನ ಜಡಿತ ದಾರಿ ಅಲ್ಲ.
ಹಾ, ಈಗ ನಾ ನಮ್ಮ ಅಮ್ಮ ನೋಡಿ ಹೆಂಗ್ ನಾಚ್ಕೊಂಡ.
ಅವ್ರ ಕೂದಲು ಬಿಟ್ಟಿದೆ.
ಹಾ, ಅದು ಕೂದಲು ಬಿಟ್ಬಿಟ್ಟಿದ್ದೆ, ಚೆನ್ನಾಗಿ ಕಾಣ್ತಾ. ಅವಳು ನೋಡು,
ತಿನ್ನು ತಿಂತ ಇಲ್ಲ
ಗಿರೀಶ್ ಅಣ್ಣ ನಾಚ್ಕೊಂಡವ್ರೆ.
ಅವಳು
ಯಾಕೆ?
ನಾನು ನಾಚಿಕೆ.
ನೋಡಲಿ.
ತಿಂದೇ ಇಲ್ಲ, ಬರೀ ಪೋಸ್ ಅಷ್ಟೇ.
ಹಾಂ.
ಅದು ನೈಟ್ ರಿಸೆಪ್ಷನ್ದು, ಇದು ಮಾರ್ನಿಂಗ್ ಮುಹೂರ್ತಮ್ದು. ಮೂವಿ ಬರ್ಕೊಂಡು ಕೂತ್ಕೊಂಡಿದ್ವಿ. ಆ್ಯಂಡ್ ಸೆವೆನ್ ಇಯರ್ಸ್ ಬ್ಯಾಕು ಎಲ್ಲರೂ ಹೆಂಗೆ ಹೆಂಗಿದ್ರು, ಇವಾಗ ಎಲ್ಲರೂ ಫುಲ್ ಚೇಂಜು. ಎಲ್ಲರೂ ಎಷ್ಟು ಡಿಫ್ರೆನ್ಸು, ನಮ್ಮನ್ನು ನಾವೇ ನೋಡ್ಕೊಳ್ಳೋದಕ್ಕೆ ಅಂತ ನಮಗೇನೆ ಫೀಲ್ ಆಗ್ತಾಯಿತ್ತು. ವಿಡಿಯೋ ಎಲ್ಲ ಮಿಕ್ಸಿಂಗಲ್ಲಿತ್ತು, ರಿಸೆಪ್ಷನ್ದು ಮುಹೂರ್ತಮ್ದೆಲ್ಲ. ಇದೆ ನೋಡಿ ಮೆಹಂದಿ ನಾನು ಹಾಕಿದ್ದಿದ್ದು. ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಆ್ಯಂಡ್ ಬಳೆಶಾಸ್ತ್ರ ಈ ಸ್ಯಾರಿನ ನಾನು, ನಮ್ಮ ಜ್ಯೋತಿ, ನಮ್ಮ ಆಶಾ ಮೂರು ಜನ ಇದೇ ಸ್ಯಾರಿನೇ ನಾವು ಅರ್ಶಿನ ಶಾಸ್ತ್ರ ನೈಟ್ ಮಾಡಿದಾಗ ಅದೇ ಸ್ಯಾರಿನೇ ಮೂರು ಜನನೂ ಹಾಕ್ಕೊಂಡಿದ್ವಿ. ಆ್ಯಂಡ್ ಧಾರೆ ಉಯ್ಯೋ ಟೈಮು ಅದ್ರಲ್ಲಿ ನಾನು ನನ್ನ ದೊಡ್ಡಪ್ಪನ ಮಗ ಇಬ್ಬರೂ ಬಂದು, ಅವನು ನಾನು ಒಟ್ಟಿಗೇ ಇರ್ತಿದ್ವಿ ಯಾವಾಗ್ಲೂ. ಸೊ ಹಂಗಾಗಿ ಎಲ್ಲ ವೀಡಿಯೋದಲ್ಲೂ ಕೂಡ ಅವನು ನಾನು ಒಟ್ಟಿಗೆ. ಅವನು ನಮ್ಮ ಜ್ಯೋತಿ ಬಡ್ಗುಳಿಗೆ ಹೋಗಿದ್ವಿ, ನಾನು ಹೂ ಥರ ಇದ್ಲು ಹೂಕೋಸು ಥರ ಆಗ್ಬಿಟ್ಟವಳೆ ಅಂತ ಹೇಳ್ಬಿಟ್ಟು ಅವಳದ್ದು ವೀಡಿಯೋನ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು ಏನೋ ಒಂಥರ ಮದುವೆ ವೀಡಿಯೋ ನೋಡೋದಕ್ಕೆ. ನಮ್ಮದೇನೆ ಮದುವೆ ವೀಡಿಯೋನೇ ಇಲ್ಲ, ಕ್ಯಾಸೆಟ್ ಮಾಡಿಸಿದ್ರು. ಬಟ್ ಪೆನ್ ಡ್ರೈವ್ಗೆ ಹಾಕ್ಕೊಡಿ ಅಂತಂದರೆ ಅದನ್ನು ಹಾಕ್ಕೊಡ್ಲಿಲ್ಲ. ನಮ್ಮೂರ ಪಕ್ಕದೂರವರೇ, ಬಟ್ ಸಿ ಡಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ವಾಪಸ್ ನಮಗೆ ಅದು ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಆಗಿತ್ತು ಅಂದ್ಬಿಟ್ಟು ರಿಟರ್ನ್ ಕೊಟ್ಟಿದ್ವಿ, ಕೊಡಲೇ ಇಲ್ಲ. ನಮ್ಮ ಮದುವೆದು ಹೆಂಗೆ ಹೆಂಗಿತ್ತು ಏನೋ ಅಂತ ಹೇಳ್ಬಿಟ್ಟು ಒಂದೇ ಸತಿ ನಾವು ನೋಡಿದ್ದಷ್ಟೇ. ಆಮೇಲೆ ಮೆಮೊರೀಸ್ ಗಿಮೊರೀಸ್ ಏನೂ ಇಲ್ಲ ಅಂತ ಅಂದ್ಕೊತೀನಿ. ಆಮೇಲೆ ನಮ್ಮ ಜ್ಯೋತಿ ನೈಟು ಚಪಾತಿನ ಮಾಡಿಕೊಟ್ಲು, ಗ್ರೇವಿ, ಚಿಕನ್ ಗ್ರೇವಿಗೆ ಬಿರಿಯಾನಿ ಎಲ್ಲನೂ ಕೂಡ ಇತ್ತು. ಸ್ವಲ್ಪ ಸ್ವಲ್ಪ ಎಲ್ಲರೂ ಕೂಡ ತಿಂದು ಅಪ್ಪುಗೂ ಸ್ವಲ್ಪ ತಿನ್ನಿಸ್ಕೊಟ್ಟು ಎಲ್ಲರೂ ಕೂಡ ತಿಂದ್ಕೊಂಡು ಮತ್ತು ಅಚ್ಚು ಚಿಕ್ಕವನಿರ್ಬೇಕಾದ್ರೆ ಅವನದು ವೀಡಿಯೋಸ್ನೆಲ್ಲನೂ ಕೂಡ ಪೆನ್ ಡ್ರೈವ್ಗೆ ಹಾಕಿ ಇಕ್ಕಿದ್ಲು, ಅದು ಪ್ಲೇ ಆಗ್ತಾಯಿತ್ತು. ಅದನ್ನೆಲ್ಲ ನೋಡಿಕೊಂಡು ಎಲ್ಲರೂ ಕೂಡ ರಾತ್ರಿ ಊಟ ತಿಂದ್ಕೊಂಡು ಆಮೇಲೆ ಅಂಗಡಿ ಹತ್ರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಣ್ಣ ಕೂಡ ಇನ್ನೂ ಅಂಗಡಿಯಿಂದ ಬಂದಿಲ್ಲ. ಸೊ ಹಂಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಎಲ್ರೂ ಹೋಗ್ತಾಯಿದ್ವಿ. ಆಟೋ ಸ್ಟ್ಯಾಂಡ್ ಹತ್ರ ಹೋಗಿ ಅಲ್ಲಿಂದ ಆಟೋ ಹತ್ಕೊಂಡು ಅಂಗಡಿ ಹತ್ರ ಹೋದ್ವಿ. ಅಲ್ಲಿ ಅಣ್ಣ ಇನ್ನೂ ಗ್ಲಾಸ್ ಎಲ್ಲ ವರ್ಕ್ ಮಾಡ್ತಾಯಿದ್ರು. ಆಮೇಲೆ ಅವರು ಅಂಗಡಿ ಪಕ್ಕನೇ ಒಂದು ಅವ್ರು ಇರೋದಕ್ಕೆ ಮನೆಯ ಕನ್ಸ್ಟ್ರಕ್ಷನ್ ನಡೀತಿತ್ತು, ಅದನ್ನು ಕೂಡ ಹೋಗಿ ನೋಡಿಕೊಂಡು ಅಲ್ಲಿಂದ ಟ್ರೆಂಡ್ಸಿಗೆ ಹೋಗಿ ಅಲ್ಲಿ ಆಫರ್ ಏನೋ ಬಿಟ್ಟಿದ್ರು ಅಂದ್ಬಿಟ್ಟು ನಾಳೆ ಝೂಗೆ ಹೋಗೋಕ್ಕೆ ಹಾಕೊಳ್ಳೋಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಜ್ಯೋತಿ ಒಂದು ಟಾಪ್ ತೊಗೊಂಡು ನಾನು ಒಂದು ಶರ್ಟ್ ಎಲ್ಲ ತೊಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಆಮೇಲೆ ಅಣ್ಣ ಐಸ್ ಕ್ರೀಮ್ ಎಲ್ಲ ತೊಗೊಂಬಂದಿದ್ರು, ಅದೆಲ್ಲ ತಿನ್ಕೊಂಡು ಮಲ್ಕೊಂಡ್ವಿ. ಆಮೇಲೆ ಬೆಳಗ್ಗೆ ಎದ್ದು ಜ್ಯೋತಿ ತಿಂಡಿ ಎಲ್ಲ ಮಾಡಿದ್ಲು, ತಿನ್ಕೊಂಡು ರೆಡಿ ಆಗೊಂಡು ಎಲ್ಲರೂ ಒಂದು ಟೆನ್ ಅಷ್ಟರಲ್ಲಿ ಹೊರಟ್ವಿ ಝೂಗೆ. ಇಲ್ಲಿಂದ ಜ್ಯೋತಿಯವ್ರ ಮನೆಯಿಂದ ಅಚ್ಚು ಮತ್ತು ಲಡ್ಡು ಇಬ್ಬರೂ ಕೂಡ ಅವ್ರ ಅತ್ತೆ ಮನೆಗೆ ಹೋಗಿದ್ರು. ಸೊ ಹಾಗಾಗಿ ಜ್ಯೋತಿ ಮನೆಯಿಂದ ಲಕ್ಷ್ಮಿ ಅಕ್ಕ ಅವ್ರ ಮನೆ ಹತ್ರ ಹೋಗಿ ಅಲ್ಲಿ ಎಲ್ಲರೂ ಕೂಡ ರೆಡಿ ಆಗಿದ್ದರು. ಹರ್ಷಿತಾ, ಅಚ್ಚು, ಲಡ್ಡು ಎಲ್ಲ ಅವರನ್ನು ಕರ್ಕೊಂಡು ಅಕ್ಕನೂ ತಿಂಡಿ ತಿನ್ನಿ ಅಂತಂದರು, ತಿಂಡಿ ಅಲ್ಲೇ ತಿನ್ಕೊಂಬಂದಿದ್ವಿ. ಅಕ್ಕನೂ ಮಾವಿನಕಾಯಿ ಅದು ಇದೆಲ್ಲನೂ ಕೂಡ ಬಾಕ್ಸಿಗೆ ಪ್ಯಾಕ್ ಮಾಡ್ಕೊಂಡು ಕೊಟ್ಟಿದ್ದರು ಮಕ್ಳಿಗೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಜ್ಯೋತಿನೂ ಕೂಡ ಬಾಕ್ಸಿಗೆ ಫ್ರೂಟ್ಸ್ ಎಲ್ಲನೂ ಕೂಡ ಹಾಕ್ಕೊಂಡಿದ್ರು. ಬಟ್ ಅಲ್ಲಿ ಒಳಗಡೆ ತಿನ್ನೋದಕ್ಕೆ ಬಿಡಲ್ಲ ಅಂತೆ. ಸೊ ಹಾಗಾಗಿ ಇಲ್ಲಿ ಒಂದು ಬಾಕ್ಸ್ನ ಓಪನ್ ಮಾಡಿಕೊಂಡು ಎಲ್ಲರೂ ಕೂಡ ತಿನ್ಕೊಂಡು ಕಾರಲ್ಲೇ ಸ್ಟಾರ್ಟ್ ಮಾಡಿದ್ವಿ ಬ್ಯಾಟಿಂಗ್ ಮಾಡೋದಕ್ಕೆ.
ಮೈಸೂರು.
ಎಲ್ಲಿಗೆ ಲಡ್ಡು?
ಹೇಳು ಮೈಸೂರು. ಮೈಸೂರು.
ಮೈಸೂರು. ಏನಂತ? ನಡ್ರಿ ನಡ್ರಿ ನಡ್ರಿ, ಓಡ್ಬಿಟ್ರು ಒಂದು.
ಮೃಗಾಲಯ ಸಮಯ ಎಂಟೂವರೆ. ಪ್ಲಾಸ್ಟಿಕ್ ಮುಕ್ತ ವಲಯ. ಅಶಿ ಇಟ್ಕೊಳ್ಳೋಣ, ಅದು ಕಲರ್ ಬೇರೆದಾದ್ರು.
ಅಚ್ಚು ಎಂಟ್ರೆನ್ಸಲ್ಲೇ ಫುಲ್ಲು ಬ್ಯಾಗೆಲ್ಲನೂ ಕೂಡ ಚೆಕ್ ಮಾಡ್ತಾರೆ. ಮಕ್ಕಳು ಅವರೇ ಅಂದ್ರೂ ಕೆಲವೊಬ್ಬರು ಫ್ರೂಟ್ಸ್ ತೊಗೊಂಡೋಗ್ಬೋದು ಅಂತಾರೆ, ಒಬ್ಬರು ಮಕ್ಕಳಿದ್ರೆ ಊಟ ತೊಗೊಂಡೋಗ್ಬೋದು ಅಂತಾರೆ. ಬಟ್ ಒಬ್ಬರು ಅದನ್ನು ತೊಗೊಂಡೋಗ್ಬೇಡಿ ಇದನ್ನು ತೊಗೊಂಡೋಗ್ಬೇಡಿ ಅಂತಿದ್ರು. ಆಮೇಲೆ ಹಣ್ಣೆಲ್ಲ ಒಂದು ಬಾಕ್ಸ್ ಇತ್ತು, ಅದನ್ನೆಲ್ಲ ಅಲ್ಲೇ ತಿಂದ್ಬಿಟ್ಟು ಬಾಕ್ಸ್ ಅಲ್ಲೇ ಹಾಕ್ಬಿಟ್ಟು ಅನ್ನ ಮಾಡ್ಕೊಂಡೋಗಿದ್ದು ಚಿತ್ರಾನ್ನ, ಅದನ್ನು ಮಾತ್ರ ಎತ್ಕೊಂಡು ಒಳಗಡೆ ಹೋದ್ವಿ. ಏನ್ ಜೋಡ್ಸಲ್ಲಣ್ಣ?
होते हैं ना, वो एक ऐसी स्पीशीज होती है जिसमें मेल जो होता है वो ज्यादा सुंदर होता है और फीमेल।
ಏನಿದು?
ನೋಡು ಉಗುರು ಹೆಂಗ್ ಬರುತ್ತೆ ಅಂತ.
ಡಕ್ಕು ಕಾಣೋದು. ಅಚ್ಚು ಮಹಾಪಕ್ಷಿ.
ಕೂರುತ್ತೆ ಪಾಪಚ್ಚಿ.
ಹಾ
ಬರ್ರಿ ಬರ್ರಿ ಬರ್ರಿ.
ನನ್ನ ಮಗ ಅಂತೂ ನನ್ನ ಕೈ ಹಿಡ್ಕೊಳಕ್ಕೆ ಹೋದ್ರೆ ಹಿಡ್ಕೊತಾನೆ ಇರಲಿಲ್ಲ, ಅಚ್ಚು ಜೊತೆನೇ ಹೋಯ್ತೀನಿ ಅಂದ್ಬಿಟ್ಟು ಅವ್ನ ಕೈ ಹಿಡ್ಕೊಂಡೇ ಬರ್ತಿದ್ದ. ಒಂದು ಕಾಲು ಭಾಗ ರೀಚ್ ಆಗಿದ್ವಿ. ಆಮೇಲೆ ಅವನು ಇವನು ಇಬ್ಬರೂ ನನ್ನ ಪಕ್ಕನೇ ನೋಡ್ಕೊಂಡೇ ನಿಂತಿದ್ರು. ಗೊರಿಲ್ಲ ತನಕನೂ ನೋಡಿದ್ರು, ಎಲ್ಲ ನೋಡಿದ್ರು, ನೋಡ್ಕೊಂಡೇ ನಿಂತವ್ರೆ ಕೋತಿ ಎಲ್ಲನೂ ಕೂಡ. ಅದಾದಮೇಲೆ ಎಲ್ಲಿ ಮಾಯ ಆಗೋದ್ರು ಅಂತಲೇ ಗೊತ್ತಾಗಲೇ ಇಲ್ಲ. ಆಮೇಲೆ ನೋಡಿದ್ರೆ ನನ್ನ ಮಗ ಹಿಂದಕ್ಕೆ ಓಡೋಗ್ಬಿಟ್ಟಿದ್ದಾನೆ, ನಾವು ಮುಂದೆ ಹೋಗ್ಬಿಟ್ಟಿದ್ದೀವಿ. ಆಮೇಲೆ ನೋಡ್ಕೋತೀನಿ ಎಲ್ಲೋ ಅಪ್ಪು ಇಲ್ಲ ಅಂತ ಕಾಣಿಸ್ತಾನೆ ಇಲ್ಲ. ನನಗಂತೂ ಅಳುನೇ ಬಂದ್ಬಿಟ್ಟು ಫುಲ್ ಅಳ್ತಾ ಇದ್ದೀನಿ. ಇಲ್ಲೇ ಈ ಈ ಸ್ಪಾಟಿಂದ ಲಾಸ್ಟು ಅವನು ಈ ಕ್ಲಿಪ್ಪಿಂಗಲ್ಲಿ ಲಾಸ್ಟ್ ಇದ್ದ ಅಷ್ಟೇ, ಇಲ್ಲಿ ನೋಡೋ ತನಕ ಇದ್ದ. ಆಮೇಲೆ ನಾನು ಹಿಡ್ಕೊಳಕ್ಕೆ ಹೋದ್ರೂ ಅವನ ಜೊತೆ ಬರ್ತಾ ಇರಲಿಲ್ಲ, ಇವರೆಲ್ಲ ಮುಂದೆ ಹೋಗ್ತಾಯಿದ್ರು.
ಆಮೇಲೆ ಇವನು ಅಚ್ಚು ಜೊತೆ ಕೈ ಹಿಡ್ಕೊಂಡಿದ್ರು. ಆಮೇಲೆ ನೋಡ್ತೀನಿ ಇನ್ನೊಂಚೂರು ಮುಂದಕ್ಕೆ ಹೋದ್ಮೇಲೆ ನೋಡ್ತೀನಿ ಇವನು ನಾವು ಮುಂದೆ ಹೋಗಿದ್ದೀವಂತ ಇವನು ಹಿಂದೆ ಹೊರ್ಟೋಗ್ಬಿಟ್ಟಿದ್ದಾನೆ. ನನಗಂತೂ ಫುಲ್ಲು ಭಯ ಆಗೋಯ್ತು, ಅಳುನೇ ಬಂದ್ಬಿಡ್ತು. ಆಮೇಲೆ ಜ್ಯೋತಿ ಹಿಂದೆ ಹೋಗಿ ಹುಡ್ಕೊಂಡು ಹೋದರೆ ಅಲ್ಲಿ ಸುಮ್ಮನೆ ಅಲ್ಲಿ ಬಾಯಲ್ಲಿ ಕೈ ಇಟ್ಕೊಂಡು ನಿಧಾನಕ್ಕೆ ಬರ್ತಾಯಿದ್ದಂತೆ, ಅಳ್ತಾನೂ ಇಲ್ಲ. ಅತ್ತಿದ್ರೆ ಯಾರಾದರೂ ಅಟ್ಲೀಸ್ಟ್ ಅಳ್ತಿದ್ದಾನೆ ಅಂತನಾರು ಅನೌನ್ಸರು ಮಾಡಿಸೋರೇನೋ. ಯಪ್ಪ, ಎಲ್ರಿಗೂ ಗಾಬರಿ ಆಗೋಗ್ಬಿಟ್ಟಿತ್ತು. ಆಮೇಲೆ ಫೈನಲಾಗಿ ಸಿಕ್ತಾ ಹೆಂಗೋ ನಮ್ಮ ಜ್ಯೋತಿ ಕೈಲೇ. ಆಮೇಲೆ ಗಿರಿಯಣ್ಣನು ಅನೌನ್ಸ್ ಮಾಡಿಸ್ತೀನಿ ಅಂತೆಲ್ಲ ಹೋದರು. ಫೈನಲಾಗಿ ದೇವ್ರ ದಯೆ ಹೆಂಗೋ ಸಿಕ್ತಾ. ಆಮೇಲೆ ಇಲ್ಲಿ ಬ್ಯಾಕ್ಗ್ರೌಂಡ್ ಒಂಚೂರು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲೊಂಚೂರು ಫೋಟೋಸ್ ಎಲ್ಲನೂ ಕೂಡ ತೆಕ್ಕೊತಾ ಇದ್ವಿ. ಹಂಗೆ ಸ್ವಲ್ಪ ಮಳೆ ಕೂಡ ಬಂದು ತುಂಬ ದೊಡ್ಡದಾಗಿತ್ತು ಝೂ. ನೋಡ್ಕೊಂಡು ನೋಡ್ಕೊಂಡು ಹೋದರೆ ತುಂಬ ಟೈಮ್ ಹಿಡ್ದೇ ಹೋಯಿತು. ನಾವು ಆಚೆ ಹೋದಾಗ ಆಲ್ರೆಡಿ ಒಂದು ಫೈವ್ ಓ ಕ್ಲಾಕ್ ಫೈವ್ ಮೇಲೆ ಆಗಿತ್ತು. ಇಲ್ಲಿ ಚೀತಾ ಎಲ್ಲ ಕೂಡ ಇತ್ತು. ಒಂದೊಂದೇ ಪ್ರಾಣಿಗಳನ್ನು ಕೂಡ ನೋಡಿಕೊಂಡು, ಆದರೆ ಜಾಸ್ತಿ ಜಾಸ್ತಿ ಇರಲಿಲ್ಲ, ಒಂದೊಂದೇ ಎರಡೆರಡೇ ಈ ಥರ ಇತ್ತು. ಇದು ಅಪ್ಪು ಪಪ್ಪು ಫಿಲಮಲ್ಲಿ ಇತ್ತಲ್ಲ ಅದು. ಆ್ಯಂಡ್ ಇಲ್ಲಿ ಝೀಬ್ರಾ ಎಲ್ಲನೂ ಕೂಡ ಇದ್ದು. ಆ್ಯಂಡ್ ಜಿಂಕೆ ಮಾತ್ರ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇದ್ದಿದ್ದು, ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಕಮ್ಮಿ ಕಮ್ಮಿನೇ ಇತ್ತು. ಇಲ್ಲಿ ಕರಡಿಗಳು ಎಲ್ಲನೂ ಕೂಡ ಇದ್ದು. ಮತ್ತು ಒಂದೋ ಎರಡೋ ಬಟ್ನಲ್ಲಿ ಎಲ್ಲ ಥರ ಪ್ರಾಣಿಗಳನ್ನು ನೋಡೋಕ್ಕೆ ಸಿಕ್ತು.
ನೋಡು ಅಲ್ಲಿ ಅಚ್ಚು. ಅಂದ್ರೆ ಅಲ್ಲಿ ಹತ್ರ ಇರ್ತಾವಲ್ಲ ಆನೆ ಪಾನೆ ಅಲ್ಲಿ ತೆಗಿ. ಹೇ ಮಣ್ಣೆ ತಿಂತಾವಲ್ಲ ಬರೀ. ಹಾ, ಇಲ್ಲಿ ಬಂತು ನೋಡಿ ಒಂದು.
ಏನಾಗದೆ ನಡೀರಿ. ಯಾರ್ಯಾರು ಬಂದ್ಬಿಡ್ತಾರೋ ಮಕ್ಳ ಎಲ್ಲಿಗೆ? ಹೂವ ಮಕ್ಳು ತಾವ್ ಕತ್ಕೊಂಡು ತಿಂತೀರಲ್ಲ, ನಾಚಿಕೆ ಆಗಲ್ವಾ ನಿನಗೆ? ನೋಡಿ ನೋಡಿ, ರೆಪ್ಟೈಲ್ ಝೋನ್.
ಅಚ್ಯುತನ್.
ಮತ್ತೆ ಯಾಕ ಓಡಾಡ್ತಾ ಇದ್ಯಾ? ಇದ್ಯಾವುದು? ಹಾವು. ಎಷ್ಟು ಹಾಕೊಳ್ತಿದೆ ಈಗ. ಎಲ್ಲದಿಗೆ? ಅಯ್ಯೋ, ಕೊಳಕ ಕೊಳಕ ಇದು ಗಲೀಜು.
ಗಲೀಜೆಲ್ಲ ಕೊಳ್ದೈದೆ ಕಾಲು.
ಕಚ್ಚಿದ್ರ?
ಹ್ಮ್ ಹ್ಮ್
ಕಚ್ಚಿಲ್ಲ.
ಇಲ್ಲ ಅಪ್ಪ ಹೆಂಗ ನೋಡು ಚೂ.
ಲಡ್ಡು
ಓ ಏನೋ ತಿಂದದೆ ಮನ್ಗ.
ಬड़ा है।
ಓಡ್ ಬಂದ್ಬಿಟ್ರೆ ಟಾರ್ಚ್ಬಿಡ್ತಾವಲ್ವಾ?
ಏನ್ ಮಾಡಲ್ಲ, ಹಿಂಸೆ ಮಾಡ್ಲಿಲ್ಲ ಅಂದ್ರೆ ಅವೇನ್ ಮಾಡಲ್ಲ.
ಬಿಟ್ಟು ಅದು ಕೊಡ್ತೀನಿ.
ಫೈನಲಿ ಝೂ ಎಲ್ಲ ನೋಡಿಕೊಂಡು ಎಕ್ಸಿಟ್ ಹತ್ರ ರೀಚ್ ಆದ್ವಿ. ಯಾರಿಗೆಲ್ಲ ನಡೆಯೋಕ್ಕಾಗಲ್ಲ ಅವರಿಗೆ ವೆಹಿಕಲ್ ಕೂಡ ಯೂಸ್ ಮಾಡಿಕೊಂಡು ಝೂ ಫುಲ್ ನೋಡ್ಕೊಂಡು ಬರ್ಬೋದು. ಆ್ಯಂಡ್ ಜಿರಾಫೆ ಹತ್ರ ಅಂತೂ ಚೆನ್ನಾಗಿ ವೀಡಿಯೋಸ್ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಅಲ್ಲೇ ಚೆನ್ನಾಗಿ ವೀಡಿಯೋಸ್ ಎಲ್ಲ ನಮಗೆ ಸಿಕ್ಕಿದ್ದು. ಅದಾದಮೇಲೆ ಹೋಟೆಲಿಗೆ ಹೋಗಿ ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲಲ್ಲ, ಎಲ್ಲರೂ ದೋಸೆ ಅದು ಇದು ಬೇರೆ ಹೋಟೆಲಿಗೆ ಹೋಗಿದ್ವಿ. ಅವತ್ತು ಕರ್ನಾಟಕ ಸಿಲ್ಕ್ಸ್ಗೆ ಹೋದಾಗ ಹೋಗಿದ್ದು ಹೋಟೆಲಿಗೆ ಹೋಗಲಿಲ್ಲ. ಆಮೇಲೆ ಮತ್ತೆ ಕರ್ನಾಟಕ ಸಿಲ್ಕ್ಸ್ಗೂ ಹೋಗಿ ಅಲ್ಲಿ ಸೀರೆಸ್ ಎಲ್ಲ ನೋಡಿಕೊಂಡು ಆಮೇಲೆ ಮೈಸೂರಲ್ಲೇ ಒಂದು ಮಾಲಿತ್ತು, ಅಲ್ಲಿಗೆ ಹೋಗಿ ಗಿರಿಯಣ್ಣ ಮತ್ತು ನಮ್ಮ ಮನೆಯವರು ಇಬ್ಬರೂ ಕೂಡ ಕಾರ್ ಪಾರ್ಕಿಂಗಿಗೆ ಅಂತ ಹೇಳ್ಬಿಟ್ಟು ಫುಲ್ ಗ್ರೌಂಡ್ ಫ್ಲೋರಿಗೆ ಹೋಗ್ಬಿಟ್ಟಿದ್ದಾರೆ. ನಾವು ಫಸ್ಟ್ ಫ್ಲೋರ್ನ ಸೆಕೆಂಡ್ ಫ್ಲೋರ್ನ ಫಸ್ಟ್ ಫ್ಲೋರ್ ಅಂದ್ಕೊಂಡು ಅಲ್ಲೂ ಕ್ರೋಮ್ ಇದೆ ಅಲ್ಲೂ ಕ್ರೋಮ್ ಇದೆ, ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಹೇಳ್ತಿದ್ವಿ. ಇವರಿಬ್ಬರು ಎಸ್ಕಲೇಟರಲ್ಲಿ ಬರೋಕ್ಕೆ ಒಂದು ಸರಿ ಬಿದ್ದೋಗಿದ್ರಂತೆ ಯಾರೋ, ಅದನ್ನ ನೋಡ್ಕೊಂಡು ಹರ್ಷಿತಾ ಮತ್ತು ಜ್ಯೋತಿ ಬರೋದಕ್ಕೆ ಹೆದ್ರುಕೋತಾಯಿದ್ರು. ಈ ಹುಡುಗರು ಮೇಲಿಂದ ಕೆಳಗಡೆ ಕಳ್ಸೋರು, ಕೆಳಗಡೆಯಿಂದ ಮೇಲ್ಗಡೆ ಕೀಳ್ಸೋರು, ಬರೀ ಇದೇ ಆಟ ಆಡಿಕೊಂಡು ಮಾಲಲ್ಲಿ ಕೂತಿದ್ದಾಯಿತು. ಆಮೇಲೆ ಫೈನಲಾಗೆ ಸಿಕ್ಕಿದ್ರು ಅವರು. ಅಲ್ಲೂ ಇದೆ ಇಲ್ಲೂ ಇದೆ ಅಂತ ಹೇಳ್ತವ್ರೆ, ನಾವು ಅಲ್ಲೇ ಇದ್ದೀವಲ್ಲ ಅಂತ, ನಾವು ಅವರು ನಾವು ಅಲ್ಲೇ ಇದ್ದೀವಲ್ಲ ಅಂತ ಆಮೇಲೆ ಗೊತ್ತಾಯಿತು. ಆಮೇಲೆ ನೀವು ಎಲ್ಲಿದ್ದೀರ ಅಲ್ಲೇ ಇರ್ರಿ ಅಂತ ಹೇಳ್ಬಿಟ್ಟು ಆಮೇಲೆ ಬಂದು ಒಂದು ಕಡೆ ಸೇರಿದ್ವಿ. ಅಲ್ಲಿ ನೋಡಿದ್ರೆ ಆ ಅಪ್ಪು ಕಳೆದೋಗಿದೆ, ಇಲ್ಲಿ ನೋಡಿದ್ರೆ ಇಲ್ಲೆಲ್ಲರೂ ಚಿಲ್ಲಾಪಿಲ್ಲಿ ಆಗೋಗ್ಬಿಟ್ಟಿದ್ವಿ. ಆಮೇಲೆ ಅಲ್ಲೇ ಮಾಲಲ್ಲಿ ಒಂದು ನೋಸ್ ಪಿನ್ ಇತ್ತು, ಅದನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹರ್ಷಿತಾ ಇಬ್ಬರೂ ಕೂಡ ಟ್ರೈ ಮಾಡ್ತಿದ್ವಿ. ಅದೇನೋ ಒಂಥರ ಮೂಗೊಳಗಡೆ ಹಾಕಿದ ತಕ್ಷಣ ಮುಲ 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 ಅಂತಿತ್ತು, ಜಾಸ್ತಿ ಹೊತ್ತು ಇಟ್ಕೊಳ್ಳೋಕ್ಕೆ ಆಯ್ತಿರ್ಲಿಲ್ಲ. ಆಮೇಲೆ ಅದನ್ನು ತೆಗ್ದು ಇಟ್ಬಿಟ್ಟು ಹೊರಟ್ಬಿಟ್ಟು ಬಂದ್ವಿ. ಆ್ಯಂಡ್ ಮನೆಗೆ ಬಂದಮೇಲೆ ಹುಡುಗರೆಲ್ಲ ಕೆರೆ ಮಾಡ್ತಾಯಿದ್ರು, ಅವ್ರನ್ನ ಕಣ್ತಪ್ಪಿಸಿ ನಾನು ಜ್ಯೋತಿ ಮತ್ತು ನಮ್ಮ ಮನೆಯವ್ರು ಮೂರು ಜನನು ಟ್ರೆಂಡ್ಸಿಗೆ ಬಂದ್ವಿ. ಆಫರ್ ನೆನ್ನೆನೂ ಇತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಅಪ್ಪುಗೆಲ್ಲ ಟೀ ಶರ್ಟ್ಗಳು ಅವು ಇವು ಎಲ್ಲ ತೊಗೊಂಡು ಆಮೇಲೆ ಮನೆಗೆ ಬಂದ್ವಿ. ಅಕ್ಕ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿದರು, ರಸಮು ಅನ್ನ ಮತ್ತು ಈರುಳ್ಳಿ ಬಜ್ಜಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಜ್ಯೋತಿ ಅವ್ರ ಮನೆಗೆ ಹೊರಟ್ವಿ. ಬೆಳಗ್ಗೆ ಊರಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾವಿಬ್ಬರು ಒಂದು ಬೈಕು ಮತ್ತು ಅವರು ಒಂದು ಬೈಕಲ್ಲಿ ಹೊರಟ್ರು. ಆಮೇಲೆ ಗಿರಿಯಣ್ಣಂದು ಬೆಳಗ್ಗೆ ಬರ್ಡೇ ಇತ್ತು, ಸೊ ಹಂಗಾಗಿ ಒಂದು ಬೇಕ್ರಿ ಓಪನ್ ಇತ್ತು, ಅಲ್ಲಿ ಕೇಕ್ನ ತೊಗೊಂಡು ಮನೆಗೆ ಬಂದ್ವಿ. ಅಲ್ಲಿ ಅಣ್ಣ ನೈಟ್ ಬೇಡ ಬೆಳಗ್ಗೆನೇ ಕಟ್ ಮಾಡೋಣ ಅಂದರು ಅಂದ್ಬಿಟ್ಟು ಎಲ್ಲರೂ ಕೂಡ ಮಲ್ಕೊಂಡ್ವಿ. ಮ ಟ್ವೆಲ್ ಓ ಕ್ಲಾಕಿಗೆ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಣ್ಣ ಬೇಡ ಅಂದರು ಅಂತ ಜ್ಯೋತಿ ಅಂದ್ಲು ಅಂದ್ಬಿಟ್ಟು ಆಮೇಲೆ ಬೆಳಗ್ಗೆ ತಿಂಡಿ ಎಲ್ಲ ಮಾಡಿದ್ಲು. ಆಮೇಲೆ ಅಣ್ಣನೂ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ದರು. ಆಮೇಲೆ ಕೇಕ್ ಕಟ್ ಮಾಡಿಸಿ ಗಿರಿಯಣ್ಣಂಗೆ ಹ್ಯಾಪಿ ಬರ್ಡೇ ಹೇಳಿ ಜ್ಯೋತಿ ಗಿರಿಯಣ್ಣಂಗೆ ಒಂದು ಚೈನ್ ಗಿಫ್ಟ್ ಕೊಟ್ಟಳು.
ಗಿರಿಯಣ್ಣನ ಬರ್ಡೇ ಸೆಲೆಬ್ರೇಷನ್ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡಿದ್ಲು ಜ್ಯೋತಿ. ತಿಂಡಿ ಎಲ್ಲ ತಿನ್ಕೊಂಡು ಅಪ್ಪುಗೆ ಇವತ್ತು ಸ್ಕೂಲ್ ಚಕ್ಕರು, ಫುಲ್ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು ಓಡಾಡಿ ಓಡಾಡಿ. ಸೊ ಹಂಗಾಗಿ ಅವನು ಏನು ಸ್ಕೂಲಿಗೆ ಕಳ್ಸೋದು ಬೇಡ ಅಂದ್ಕೊಂಡು ಸ್ವಲ್ಪ ಲೇಟಾಗೇ ತಿಂಡಿ ತಿನ್ಕೊಂಡು ಹೊರಟು ಅಣ್ಣ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಟ್ರು. ಮನೆಗೆ ಬಂದು ರೀಚ್ ಆದ್ವಿ. ಇಷ್ಟು vlog. Thank you so much for watching. See you on next video. Bye.